ಹಳ್ಳದ ದಂಡ್ಯಾಗ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಥೂ ನಾವನ ಅಲ್ಲ, ಅವತ್ತ ನಿಂಗಿ ಮನೆಗೆ ನಳ ಕುಂದ್ರಸಾಕ್ ಬಂದಿದ್ದಾರಿ. ಆ ಎಡವಟ್ ನನ್ನ ಸಂಖ್ಯಾ ಮಗ ಅಡ್ಡ ಬಂದು ಕೆಲಸ ಎಲ್ಲ ಅಡ್ತಾರ ಮಾಡಿ ಹೋದಾರಿ. ಅವ ಅಲ್ಲಾರ್ದ ಅವ್ರ ಅಪ್ಪ ಸುದಕ್ಕೆ ಹುಡುಗಿ ಅಪ್ಪ ಸುದಕ್ಕೆ ಬಂದು ಕೆಲಸ ಪೂರಾ ಅಡ್ತಾರ ಮಾಡಿ ಹೋದಾರಿ. ಇವತ್ತು ಯಾ ಮಗ ಬರ್ತಾನ ಬರಲ್ರಿ, ಇವತ್ತು ನಳ ಕುಂದ್ರಿಸಿ ನೀರು ಬಿಟ್ಟ ಹೋತೇನ್ರಿ. ಏ ನಿಂಗಿ, ಏ ನಿಂಗಿ, ಏ ನಿಂಗವ್ವ,
ನಿನ್ನ ಗೋಡ್ಯಾಗ ಕುಂದ್ರಿಸಿ ಬಿನ್ನಳ ತಳಗ ಹನಿ ಹನಿ ಬೀಳ. ನಿನ್ನ ಮುಗುಳಿಗೆ ಹತ್ತೈತಿ ನಳ ತಳಗ ಹನಿ ಹನಿ ಬೀಳ. ಸಲಗ ನಿಮ್ಮ ಗೋಡ್ಯಾಗ ಕುಂದ್ರಿಸಿ ನಳ ತಳಗ ಹನಿ ಹನಿ ಬೀಳ. ಮ್ಯಾಲೆ ಮುಗುಳಿಗೆ ಹತ್ತೈತಿ ನಳ ತಳಗ ಹನಿ ಹನಿ ಬೀಳ.
ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೂಲ ಪಾರೂಲ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೂಲ ಪಾರೂಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ.
ಉಪ್ಪ್ಯಾವ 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 ಹುಡುಗಿ ನಿನಗೆಲ್ಲ, ಉಪ್ಪ್ಯಾವ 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 ಹುಡುಗಿ ನಿನಗೆಲ್ಲ, ಹೇಳ ನಿನಗಲ್ಲ ಹುಡುಗಿ ಕೊಡಲಿಲ್ಲ ಒಂದು ಬೆಲ್ಲ, ಹೇಳ ನಿನಗಲ್ಲ ಹುಡುಗಿ ಕೊಡಲಿಲ್ಲ ಒಂದು ಬೆಲ್ಲ.
ಪ್ಯಾರ್ಗೆ ಆಗ್ಬಿಟ್ಟತೆ ಒಂದೊಂದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟತೆ. ಅಲ್ಲ ಯಾಕ ನಿಂಗಿ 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 ಅಂತ ಒದರಾಕತ್ತಿಯಲ್ಲ, ಯಾಕ ಒಂದು ಒಂದ್ ಅಕ್ಷರ ಕರಕತ್ತಿಯಲ್ಲ, ಹೆಂಗ್ ಗೊತ್ತೈತಿ ನಿನ್ನ ಜೀವ?
ಮತ್ತೇನ್ ಮಾಡ್ಲ ಹುಡುಗಿ, ಮೊದಲ ನಮ್ಮ ಪಂಚಾಯತ್ ಕಂಡಾಪುಟಿ ಕೆಲಸ ಸ್ಟಾಕ್ ಬಿದ್ದಾವ. ಅದಕ್ಕೆ ಮೊದಲು ನಿನ್ನ ಕೆಲಸ ಮಾಡಿ ಮುಗಿಸಾಕ ಬಂದಿನಿ ಪೋರಿ.
ಅಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಎಟ್ರ ಹೇಳಕತ್ತಿಲ್ಲ, ನಿನ್ನ ತಿಂಡಿ ಐತೆ ಎಷ್ಟೈತಿ ತಿಳ್ಕೊಂಡು ಬಿಡ್ತೀನಿ ಇವತ್ತ.
ಅಲ್ಲ ಹುಡುಗಿ, ನನ್ನ ತಿಂಡಿ ತಗೊಂಡ್ ಏನ್ ಮಾಡ್ತಿ? ಮೊನ್ನೆ ಹೇಳಿದಲ್ಲಿ ನಮ್ಮ ಮನೆಗೆ ಬಂದು ನಳ ಕುಂದ್ರಿಸಿ ನೀರು ಬಿಟ್ಟು ಹೋಗಂತ ಹೇಳಿದಲ್ಲ, ಅದಕ್ಕ ಬಂದಿನ ಪೋರಿ.
ಹೌದೌದು. ಅಯ್ಯ ನಿಂಗು ನಾನು ಮರ್ತಾ ಬಿಟ್ಟಿದ್ ನೋಡ. ಅಲ್ಲ ನಿಂಗು, ನೀ ನಮ್ಮ ಮನೆಗೆ ಬಂದ ನಮ್ದು ನಳ ಸೀದಾ ಮಾಡಿ ಕರೆಕ್ಟ್ ನಟ್ ನಡು ನೀರು ಬಿಡುವಂಗ ಚಾವಿ ಹಾಕ್ಬಿಡಲ್ಲ.
ಅಲ್ಲ ಹುಚ್ಚಪ್ಯಾಲಿ, ನಟ್ಟ ನಡಬರ್ಕಂದ್ರ ಹಂಗ ಒಂದೀಟ ಬಿಡಿಸಿ ಹೇಳಲ್ಲ.
ಅಯ್ಯ ನೋಡ ಮರೆ, ಇಲ್ಲಿ ನೋಡ, ನಿನಗೆ ಹೆಂಗ ಬರ್ತದ ಹಂಗ ಕುಂದ್ರಸ. ಒಟ್ಟ ನೀ ನೀರ್ ಪೈಪ್ ಐತ್ ನೋಡು, ಒಟ್ಟ ನಾನು ನಟ್ಟು ನಡಬರ್ಕ್ ಕೊಡ್ದಾಗ ಬೀಳ್ಬೇಕು, ಗುಂಡನ್ ಕೊಡ್ದಾಗ.
ಏ ಏ, ಏ ಹುಚ್ಚಪ್ಯಾಲಿ ಹುಡುಗಿ, ನೀರು ನಿನ್ನ ಕೊಡದಾಗ ಬೀಳಲಾರ್ದ ಬೇರೆಯವ್ರ ಕೊಡದಾಗ ಬಿದ್ರ ಸುಮ್ಮನೆ ಬಿಡ್ತಾರೇನು ನನಗ?
ಅಲ್ಲ ಪಂಚಾಯತಿ ಕರ್ಕುನಿ, ನಿಂದ ಪೈಪ್ ಹೊಸದೈತೋ ಏನ್ ಹಳಿದೈತಿ?
ಏ ಹುಡುಗಿ, ಈ ಪೈಂಪ ಇನ್ನೂ ಶೀಲ ಹೊಡೆದಿಲ್ಲ ನಾ. ಯಾಕಂದ್ರ ನಾ ಮೊದಲ ಡಿಸೈಡ್ ಮಾಡೀನಿ, ಈ ಪೈಪ್ದಾಗಿನ ನೀರು ನಿನ್ನ ಕೊಡದಾಗ ಬೀಳ್ಬೇಕಂತ ಫಸ್ಟ್ ಡಿಸೈಡ್ ಮಾಡೀನಿ ಆ ಹುಡುಗಿ.
ಹೌದೇನಾ? ಅಲ್ರಿ, ಈ ಹುಡುಗನ ಪೈಪ್ ಪಕ್ಕಾ ಒರಿಜಿನಲ್ ಅನಿಸ್ತೈತಿ. ಹೆಂಗ್ರ ಮಾಡಿ ನಮ್ಮ ಕೆಲಸ ಮುಗಿಸ್ಕೋಬೇಕ. ಅಲ್ಲ ಹುಡುಗ, ಹಂಗಾರ ಜಲ್ದಿ ಕುಂದ್ರಸ್ ಬರ್ರಲ್ಲ.
ಅಲ್ಲ ಹುಡುಗಿ, ಇದು ಇದು ಅಂತ ಇಂಥ ಪೈಪ್ ಅಲ್ಲ,
ಮತ್ತೆ ಎಂತ ಪೈಪ್ ಐತಿ?
ಪಕ್ಕಾ ಒರಿಜಿನಲ್ ಸ್ಟೀಲ್ ಪೈಪ್ ಐತಿ ನೋಡು ಅಂದ್ರ ಕೈಯಾಗಿಡದು ಇದಕ್ಕ.
ಹೌದು. ಅಯ್ಯೋ ಮಾಮ, ನಿಂದು ಬಾಳ್ ಬಿರುಸೈತಿ ಪೈಪ.
ಅಲ್ಲ ಹುಡುಗಿ, ಇದಕ್ಕ ಬೆಲೆನೇ ಕಟ್ಟಕ್ ಆಗಂಗಿಲ್ಲ.
ಹೌದೇನು?
ನಿನಗ್ ಎಷ್ಟು ತಿಳಿತ ನೋಡು ಅಷ್ಟೇ ಕೊಡು, ಪಟ್ನೆ ಕುಂದ್ರಿಸಿ ಹೋಗ್ಬಿಡ್ತೀನಿ.
ಆಯ್ತ್ರಿ, ಇದನ್ನು ಸರಿಯಾಗಿ ಕುಂದ್ರಸ್ರಿ ಮತ್ತ.
ನೀ ಹ್ಯಾಂಗ ಹೇಳ್ತಿ ನೋಡು ಹಂಗ ಕುಂದ್ರಸ್ತೀನಿ ಪೋರಿ.
ಅಯ್ಯೋ ಜಲ್ದಿ ಕುಂದ್ರಸ್ರಿ, ನಮ್ಮಪ್ಪ ಬರೋ ಹೊತ್ತಾಯ್ತು.
ಏ ನಿಮ್ ಮಾಪ್ರೆ ಬರ್ಲಿ, ನಿಮ್ ಮುತ್ಯಾರೆ ಬರ್ಲಿ, ಇವತ್ತು ನಳ ಕುಂದರ್ಸಿ ಈ ನಿನ್ನ ಗುಂಡನ ಕೊಡದಾಗ ನೀರ್ ಬಿಟ್ಟು ಹೋದಾಗ ನನ್ನ ಜೀವ ಸಮಾಧಾನ.
ಹ್ಮ್ ಆಯ್ತಾಯ್ತ್ರಿ, ಹಂಗಾದ್ರ ಕುಂದ್ರಸ್ರೇನ?
ನೀರ್ ಮಿಡಾಕೆ ಶುರು ಮಾಡ್ಲಿ ಹಂಗಾದ್ರ ಮತ್ತಾಗತ್ತಡ.
ಶುರು ಮಾಡು ಮಾಮ. ಯಾಕ?
ನಡುವೂರಾಗ ನಡುನರ ಕಡಿವಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪ್ರಾಣನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅಂಜಿಕೆ ನನಗಿಲ್ಲ, ಅಪ್ಪಾದಾನಲ್ಲ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಗಳಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಹೊಸ್ತಾಗಿ ನಿಂತನ ನಾಯಿಂದ ಗತಿಯಾಗಲಿ ನಿನ್ನ ಸಂಬಂಧ, ಅಂಜಿಕೆಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೆ ಊರ ಬೆನ್ನ ಹತ್ತಿರ ತಿರುಗಿ ನೋಡಾಕಿ, ನನ್ನ ಮುತ್ತು ಮನಸ್ಸ ನೋಡಿ ಪ್ರೀತಿ ಮಾಡುವಾಕಿ. ಜೋಗಳ ಹೆಣಲ ಬಿಟ್ಟಗೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲ ಗೆಳತಿ ಹಂಬಲ. ನನ್ನ ಬಾಳ ಏನು ಹಂಬಲ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ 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 ಕಟಕರ ಕಡಿಲಿ ತೆರತನ ಬಿಡುವುದಿಲ್ಲ, ಬಿಟ್ಟರೆ ಸಾಟಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಅಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಹಂಗಾರ ಮಮ್ಮ ಪೈಪ್ ಕುತ್ತೇನ ಕೊಡದ ನೀರ್ ಬೀಳಾಕತ್ತವ?
ಅಲ್ಲ ಹುಡುಗಿ, ನಾವಮ್ಮ ಕುಂದ್ರಸ್ದೆ ಅಂದ್ರ ಕರೆಕ್ಟ್ ಆಗೇ ಕುಂದ್ರಸ್ತೀನಿ. ಬಿತ್ತೇನೆ ನಿನ್ನ ಕೊಡದಾಗ ನೀರ.
ಬಿತ್ತಲ್ಲ, ಹೋಗಿಲ್ಲಿಂದ ನೀರು ಬಿತ್ತಲ್ಲ ಹಂಗಾರ.
ನಡಿಲೇ ಹುಡುಗಿ.
ನಡಿಯಾಕ ಓಡ್ಬಿಡು, ಬರ್ಬೇಡಿ ಮುಂದಿನ ಸೀನ. ಹೋಗ್. ರಾಜ ಬಾ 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 ಎಲ್ಲದಿ ಬಾ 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 ರಾಜ ಬಾ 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 ಎಲ್ಲದಿ ಬಾ ಬಾ ಬಾ. ಬಾಯಪ್ಪ.
ನನ್ನ ಕೆಲಸ ಪಾರ್ ಮಾಡುವಪ್ಪ ಪರಮೇಶ್ವರ, ಎರಡು ಕೈ ವರ್ಷ ನಿನಗ ಹಾರ ಹಾರ. ಮೊದಲಾದ ಡ್ರೈವರ, ಮೊದಲಾದ ಡ್ರೈವರ್, ನನ್ನ ಮಾತಿಗೆ ಇಲ್ಲ ಪರಿವಾರ. ನನ್ನ ಕೆಲಸ ಪಾರ್ ಮಾಡುವಪ್ಪ ಪರಮೇಶ್ವರ, ಎರಡು ಕೈ ವರ್ಷ ನಿನಗ ಹಾರ ಹಾರ. ನನ್ನ ಕೆಲಸ ಪಾರ್ ಮಾಡುವಪ್ಪ ಪರಮೇಶ್ವರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ. ದಿನಕ್ಕೊಂದ ಕೊಂಗ ತಕ್ಕೊಂಡ ಗೆಳೆಯನಿ ಬರ್ಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದ ಕೊಂಗ ತಕ್ಕೊಂಡ ಗೆಳೆಯನಿ ಬರ್ಗೆಟ್ಟಿ ಪೂರ ಹದಗೆಟ್ಟಿ.
ಏ ಹುಡುಗಿ, ನಾ ನಿನ್ನಟ್ಟೆ ಬರಗೆಟ್ಟಿಲ್ಲ ಬಿಡು.
ಹೇಳ ಹುಡುಗ.
ಏನ್ ಮಾಡ್ತೀರಿ, ಮೊನ್ನೆ ಮೊಸರಿನ ವ್ಯಾಪಾರ ಮಾಡ್ಬೇಕಂತ ಬಂದೆ, ಆ ಮಗ ನಿಂಗೆ ಬಂದು ಅಡಗಾಲ್ ಹೊಡೆದನ್ರಿ.
ಚಲೋ ಮಾಡ.
ಏ ಹುಡುಗಿ, ಇವತ್ತರ ಮಾಡ್ಲೇನ್ ಬ್ಯಾಡ ನಿನಗ?
ಅಲ್ಲ ಡ್ರೈವರ್, ಯಾಕ ಒಟ್ಟ ನನ್ ಕಡೆ ಬರೋವಲ್ಲಿ ಮೊಸರಿನ ವ್ಯಾಪಾರ ಮಾಡಾಕ? ಎಲ್ರ ಬ್ಯಾರಕಿನಂತೆ ಕತ್ತಿ ಏನು?
ಇಲ್ಲ, ನಿನ್ನಂತ ಬಿಟ್ಟು ಯಾರು ಇಲ್ಲಿ ಊರಾಗ, ನೀ ಒಬ್ಬಕ್ನೇ ಮೇನಿದಿ. ಇವತ್ತರ ಮಾಡ್ಲೇನ್ ಬ್ಯಾಡ ನಿನಗ?
ಏನ್ ಮಾಡ್ತಿ?
ಅದೇ ಹುಡುಗಿ, ನಿನ್ನ ಮೊಸರಿನ ವ್ಯಾಪಾರ.
ಹಿಂಗ ಹೇಳ.
ಹಂಗೆ ಮಾತಾಡ್ತೀವ ನಾವು ಮಾತಾಡದೆ.
ಹೌದೇನ? ಅವ್ ನಮಗ್ ನಡೆಯಂಗಿಲ್ಲ, ಅವ್ರಿಗೆ ಬಿ ನಡೆಯಂಗಿಲ್ಲ.
ಹಾ ಹಾ,
ಎಲ್ಲ ನಾ ಪ್ಯಾಕ್ ಮಾಡ್ಬಿಡ್ತೀವಿ, ಎಲ್ಲ ಖುಲ್ಲ ಇಟ್ಟಿವ್ ನಾವು.
ಯಾಕಿಲ್ಲ ನಮ್ದು ಒಮ್ಮಲಿಗೆ ಒತ್ತದೆ.
ಹೌದು, ಹೌದೇನ್ರಿ? ಹೌದು, ನಾನು ತಪ್ಪು ತಿಳ್ಕೊಂಡಿದ್ದೆ ರೀ.
ಆದ್ರೆ ಏನ್ ಮಾಡೋದು ಹುಡುಗಿ, ಓಡಿಸಿ ಓಡಿಸಿ ಬಾಳ ಬಿರುಸಾಗ್ಯದ ನಂದು.
ಏನು ಏನ್ರಿ ಅದು ಬಿರುಸಾಗಿದ್ದ?
ಏನ್ ಅಟ್ಟಾಕ ತಪ್ಪು ತಿಳ್ಕೊತೆ ಹುಡುಗಿ, ಹಿಡ್ಕೊಂಡು ನೋಡ ನನ್ನ ಕೈ ಬಿರುಸಾಗ್ಯದ ಅಂದೆ.
ಹಿಂಗಂದ್ರಿ ಏನ್ರಿ?
ಹಾ, ಹಿಂಗ ನಂದು.
ನಾನು ಏನೋ ತಿಳ್ಕೊಂಡಿದ್ದೆ.
ಏನು ತಿಳ್ಕೊಂಡಿ?
ಏನಿಲ್ರಿ, ಅದ ಬಿಡ್ರಿ, ಅದ್ರೊಳಗ ಒಂದ್ಮ್ಯಾಗ ಹೇಳ್ತೀನಿ ನಿಮಗೆಲ್ಲ.
ಒಳಗ್ ಬಂದಿದ್ ಹೇಳ್ತೀನ?
ಆಯ್ತ್ರಿ.
ಹಂಗಾದ್ರ ಇದೇ ಖುಷಿ ಒಳಗ ಒಂದ್ ಹೊಡಿಯಲ್ಲ.
ತೆಗಿ ಮಮ್ಮ.
ಆದ್ರ ಏ ಶಿಕ್ಷಣಕ್ಕೆ ರಾಜಮಾಮ ಒಂದು ಫೋಟೋ ತೆಗಿ, ನಂದು ನನ್ನ ಅಂಬಿಕದ.
ಏ ನಮ್ಮ ಮಮ್ಮಿ
ಹೊಡಿಯಪ್ಪ ಒಂದು ಗಿಚ್ಚು ಗಿಲಿಗಿಲಿ.
ಹೊಡಿ ಮಮ್ಮ.
ಏನ ಗಿಚ್ಚ ಕುಣಿ ತಾಳಯಪ್ಪ ತಕ್ಕ ಕೈ, ಮಾವ ಅಂದ ಬಿಡ್ಸ ತಾಳ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೈ ಸೈ ಹೊಂಟಂಗ ರೊಯ್ ರೊಯ್. ಗಿಚ್ಚ ಕುಣಿ ತಾಳಯಪ್ಪ ತಕ್ಕ ಕೈ, ಆ ಅಂದ ಹೊತ್ತ ತಾಳ ಮೈ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೈ ಸೈ ಹೊಂಟಂಗ ರೊಯ್ ರೊಯ್. ಏ ಅದು ಬಿಡು ಇಲ್ಲ ಬಂದ ನೋಡು ಕೈ, ಎಲ್ಲ ಲಕ್ಕುವಾಗಿ ಅಂತ ನನ್ನ ಕೈ. ಮ್ಯಾಲ ಮಾಡ ಬ್ಯಾಡ ನೀ ಒಟ್ಟ ಬಾಯಿ, ಕುಣಿ ಬಾರ ನೋಡಿ
ಹುಡುಗಿ, ಈಗರೇ ಕಮ್ಮ ಐತಿಲ್ ನಿನ್ ತ್ರಾಸ? ಮೊಸರು ಮಾಡೋ ತ್ರಾಸ ಅಂದೆ.
ಹಂಗಂದನ? ಹಂಗಾರ ಮಾಮ ವ್ಯಾಪಾರ ಮಾಡ್ತೇನ?
ಮಾಡ್ಲಕ್ಕೆ ಬಂದಿನ ಮತ್ತನ.
ತಣ್ಣಗಾಗಿರೇನ್ರಿ?
ಇನ್ನೇನ್ ನೀವು ಮಾಪಿಟ್ರದ ಓಡ್ಕೋತೆ ಬರ್ತಾನ ಪಂಢರಪುರ ಪಿಂಡ್ರಿಕೆ.
ಯಾಕ ಹೆಂಗ್ ಕಾಣಕತ್ತೈತಿ? ತಲಿ ಏರಾಕತ್ತಿಲ್ಲ ನಮ್ಮ ಅಪ್ಪಂದ.
ನಿಮ್ಮ ಅಪ್ಪಗ ಯಾಕೆ ನಿಮ್ ಮುತ್ಯಾಗನು ಕೇಳಲ್ಲ ಈಗ ಬಂದ್ ಹತ್ತದ್ರ. ಏನ್ ಮಾಡದ ಹುಡುಗಿ, ನಿಮ್ಮ ಅಪ್ಪ ಅಂತೂ ಹೋಗ್ಯಾನ. ಇದೇ ಸಂಧ್ಯಾಗ ವಾರಳಿ ಊರಾಗ ಓಡಾಡ್ ಬರಂ ಬಾ, ಮತ್ತೆ ತಡ.
ಬರಂಗಿಲ್ಲ.
ಓ, ನಿಮ್ಮ ಅಪ್ಪನ ದಾರಿ ನೋಡ್ಬೇಡ, ಮುಂಜಾನೆ ಹೂವಿನಾರ ತೊಂಬರ್ಲಕ್ಕ ಲಗ್ನ ಸಂಬಂಧ.
ಆತ ಆತ, ನಡಿ ಹೋಗೋಣ ಬಾ.
ಬಾ ಮತ್ತ.